ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಚ್ಯವನನು ಜನಿಸಿದುದು, ಅವನ ತೇಜಸ್ಸಿನಿಂದ ರಾಕ್ಷಸನು ನಶಿಸಿದುದು, ಅಗ್ನಿಗೆ ಭೃಗುವಿನ ಶಾಪವು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ವಿಪ್ರೋತ್ತಮ, ಅಗ್ನಿಯು ಹೇಳಿದ ಮಾತನ್ನು ಕೇಳಿದೊಡನೆ ಆ ರಾಕ್ಷಸನು ಹಂದಿಯ ರೂಪವನ್ನು ತಾಳಿ ಮನೋವಾಯು ವೇಗಗಳಿಂದ ಆ ಸುಂದರಿಯನ್ನು ಎತ್ತಿಕೊಂಡು ಹೊರಟನು. ಹೀಗೆ ರಭಸದಿಂದ ಎತ್ತಿಕೊಂಡು ಓಡಿ ಹೋಗುತ್ತಿರುವಾಗ ಅವಳ ಗರ್ಭದಲ್ಲಿ ಬೆಳೆಯುತ್ತಿದ್ದ ಮಗುವು ಬಹು ರೋಷದೊಡನೆ ಕೆಳಗೆ ಬಿದ್ದಿತು. ಹೀಗೆ ಗರ್ಭದಿಂದ ಜಾರಿ ಬಿದ್ದುದರಿಂದ ಆ ಶಿಶುವಿಗೆ ಚ್ಯವನ ಎಂಬ ಹೆಸರಾಯಿತು. ಸೂರ್ಯನಂತೆ ತೇಜಸ್ಸಿನಿಂದ ಜ್ವಲಿಸುತ್ತಿರುವ ಆ ಶಿಶುವಿನ ರೋಷಾಗ್ನಿಯಿಂದ ಆಗಲೇ ರಾಕ್ಷಸನು ದಹಿಸಿ ಭಸ್ಮೀಭೂತನಾಗಿ ಬಿದ್ದನು. ಪುಲೋಮೆಯು ಮುಕ್ತಳಾಗಿ ಭೃಗುಕುಲಕ್ಕೆ ಆನಂದವರ್ಧಕನಾದ ಆ ಶಿಶುವನ್ನು ಎತ್ತಿಕೊಂಡು ಬಹಳ ವ್ಯಸನದಿಂದ ಮುಂದೆ ಹೊರಟಳು. ಈ ಸಂದರ್ಭದಲ್ಲಿ ಲೋಕಪಿತಾಮಹನಾದ ಬ್ರಹ್ಮದೇವನು ನಿಷ್ಕಳಂಕೆಯಾದ ಭೃಗುಪತ್ನಿಯು ಕಣ್ಣೀರು ಬಿಟ್ಟು ಅಳುತ್ತಾ ಬರುವುದನ್ನು ಕಂಡು ಕನಿಕರಗೊಂಡನು. ತನಗೆ ಸೊಸೆಗೆನಿಸಿಕೊಂಡ ಆಕೆಯನ್ನು ಸಮಾಧಾನಪಡಿಸಿದನು. ಅದೇ ಸಮಯದಲ್ಲಿ ಅವಳ ಕಣ್ಣಿನಿಂದ ಪ್ರವಹಿಸಿದ ಬಾಷ್ಪ ಜಲವು ಅವಳು ಹೋಗುವ ದಾರಿಯುದ್ದಕ್ಕೂ ನದಿಯ ರೂಪವಾಗಿ ಪ್ರವಹಿಸಿತು. ಹೀಗೆ ಆಕೆಯನ್ನು ಹಿಂಬಾಲಿಸಿ ಚ್ಯವನಾಶ್ರಮಕ್ಕೆ ಸಮೀಪವಾಗಿ ಹರಿಯುತ್ತಿರುವ ಆ ನದಿಗೆ ಬ್ರಹ್ಮದೇವರು ವಧೂಸರವೆಂದು, ಅಂದರೆ ವಧುವಿನ ಸಂಗಡ ಸರಿದು ಹೋದುದು ಎಂದು ಹೆಸರಿಟ್ಟನು. ಓ ಶೌನಕ, ಮಹಾ ತಪಸ್ವಿ ಎನಿಸಿಕೊಂಡ ಭೃಗುಪುತ್ರನಾದ ಚ್ಯವನನು ಜನಿಸಿದ ರೀತಿ ಇದು. ಆಮೇಲೆ ಭೃಗುವು ಆಶ್ರಮಕ್ಕೆ ಬಂದು ಶಿಶುವಾದ ಚ್ಯವನನನ್ನು ಅದರ ಸಮೀಪದಲ್ಲಿ ತನ್ನ ಪತ್ನಿಯಾದ ಪುಲೋಮೆಯನ್ನು ನೋಡಿದನು. ಇವರನ್ನು ಕಂಡೊಡನೆಯೇ ಅವನಿಗೆ ಕೋಪವುಂಟಾಯಿತು. ಆಗ ಅವನು ತನ್ನ ಪತ್ನಿಯನ್ನು ನೋಡಿ, ನೀನು ಇಲ್ಲಿರುವ ಸಂಗತಿಯೇ ಆ ರಾಕ್ಷಸನಿಗೆ ತಿಳಿಯಲು ಅವಕಾಶವಿಲ್ಲ. ನಿನ್ನ ಸಂಗತಿಯನ್ನು ಅವನಿಗೆ ಹೇಳಿದವರಾರು? ವಾಸ್ತವವನ್ನು ಹೇಳು. ಅಂಥವನನ್ನು ನಾನು ಈಗಲೇ ನನ್ನ ಶಾಪಕ್ಕೆ ಗುರಿ ಮಾಡುವೆನು. ನನ್ನ ಶಾಪಕ್ಕೆ ಯಾವನು ತಾನೇ ಹೆದರದಿರುವನು? ಇದು ಯಾರ ತಪ್ಪು? ಬೇಗನೆ ಹೇಳು ಎಂದನು. ಆಗ ಪುಲೋಮೆಯು ವಿನಯದಿಂದ ಪತಿಯನ್ನು ಕುರಿತು, ಮಹಾತ್ಮ, ಅಗ್ನಿಯು ಇದನ್ನು ತಿಳಿಸಿದನು. ಅದರ ಮೇಲೆ ರಾಕ್ಷಸನು ಕುರಿಯಂತೆ ದೈನ್ಯದಿಂದ ಕೂಗುತ್ತಿರುವ ನನ್ನನ್ನು ಬಲಾತ್ಕಾರದಿಂದ ಎತ್ತಿಕೊಂಡು ಹೋದನು. ಅವನು ಓಡುತ್ತಿರುವಾಗ ಈ ಶಿಶುವು ಜನಿಸಿತು. ಈ ಪುತ್ರನ ತೇಜಸ್ಸಿನಿಂದಲೇ ನಾನು ಆ ರಾಕ್ಷಸನ ಕೈಯಿಂದ ಬಿಡಿಸಲ್ಪಟ್ಟೆನು. ಆ ರಾಕ್ಷಸನು ದಗ್ಧನಾಗಿ ಸತ್ತನು ಎಂದಳು.
ಮೊದಲೇ ಸುಲಭಕೋಪಿಯಾದ ಆ ಭೃಗುವು ಈ ಮಾತನ್ನು ಕೇಳಿದೊಡನೆ ಮತ್ತಷ್ಟು ಕುಪಿತನಾಗಿ, ಓ ಅಗ್ನಿ, ನೀನು ಸರ್ವಭಕ್ಷಿಯಾಗು, ಅಂದರೆ ಎಲ್ಲವನ್ನು ಭಕ್ಷಿಸುವವನಾಗು ಎಂದು ಶಪಿಸಿದನು. ನಮ ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.